ತುಂಬ ಪ್ರೀತಿಯಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ, ತುಂಬ ಧೈರ್ಯ ತುಂಬಿದ್ದೀರಾ ಈ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋದಕ್ಕೆ. ಸೊ ಇದೇ 16ನೇ ತಾರೀಕಿಂದ 8 ಗಂಟೆ ದಿನ ನಿಮ್ಮ ಮನೆಗೆ ನಾನು ಬರ್ತಾ ಇದ್ದೀನಿ ಕರ್ಣ ಆಗಿ. ಸೊ ದಯವಿಟ್ಟು ನೋಡಿ, ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ.
ನಿಮ್ಮ ಮನೆ ಮನಸ್ಸುಗಳಿಗೆ ಬರ್ತಾ ಇದ್ದಾನೆ ಕರ್ಣ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಝೀನಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ಸೀರಿಯಲ್ಗಳು, ರಿಯಾಲಿಟಿ ಶೋಗಳು ಸಿಕ್ಕಾಪಟ್ಟೆ ಎಂಟರ್ಟೈನ್ ಕೂಡ ಈಗ ಮಾಡ್ತಾ ಇರುವಂಥದ್ದು. ಜನಗಳು ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸೊ ಇತ್ತೀಚೆಗೆ ಕರ್ಣ ಸೀರಿಯಲ್ನ ಪ್ರೋಮೋ ಕೂಡ ರಿಲೀಸ್ ಆಯಿತು. ಯಾವಾಗ ಈ ಸೀರಿಯಲ್ನ ಕಣ್ ತುಂಬ್ಕೋಬೋದು ಅಂತ ಜನ ಕಾತರದಿಂದ ಕಾಯ್ತಾ ಇದ್ರು. ಸೊ ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕೋದು ಯಾಕೆ ಅಂತಂದರೆ ಆದಷ್ಟು ಬೇಗ ಬರ್ತಾ ಇದೆ. ಯಾವಾಗ ಏನು ಅಂತ ಕೂಡ ಹೇಳ್ತೀನಿ. ಜೊತೆಗೆ ಸೀರಿಯಲ್ನ ಲೀಡ್ ಆಗಿರುವಂಥ kiran raj ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ತೀನಿ. ನಮಸ್ತೆ ಕಿರಣ್ ಅವರು, ಹೇಗಿದ್ದೀರಾ?
ನಮಸ್ತೆ ಎಲ್ಲರಿಗೂ, ನಮಸ್ತೆ. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ಒಂದಷ್ಟು ಸೀರಿಯಲ್ಗಳ ಮೂಲಕ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ವಿ, ಈಗ ಕರ್ಣ ಆಗಿ ಬರ್ತಾ ಇದ್ದೀರಾ. ಸೊ ಕರ್ಣ ಅಂತಿದ್ದಂಗೆ ಫಸ್ಟ್ ನೆನಪಾಗೋದೇ ವಿಷ್ಣು ಸರ್ ಸಿನಿಮಾ. ಸೊ ಅದರಲ್ಲಿ ಏನೇನು ರಿಲೇಟೆಡ್ ಕೆಲವೊಂದಿತ್ತು ಈ ಸೀರಿಯಲ್ ಪ್ರೋಮೋದಲ್ಲೂ ಕೂಡ ಅದನ್ನೇ ನಾವು ನೋಡ್ತಾ ಇದ್ವಿ. ಎಲ್ಲೋ ಒಂದು ರೀತಿಯಲ್ಲಿ ಪ್ರೊಫೆಷನ್ ನೋಡಿದ್ರೆ ತುಂಬ ದೊಡ್ಡ ಪ್ರೊಫೆಷನ್ನು, ಈ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ದಾರೆ ಮನೆಯಲ್ಲಿ. ಸೊ ಯಾವ ರೀತಿಯಾಗಿ ಇರ್ಬೋದು ಅಂತ ಒಂದಷ್ಟು ಕಾತರತೆ ಜನರಲ್ಲೂ ಕೂಡ ಇತ್ತು. ಹೇಳೋದಾದ್ರೆ ಸೀರಿಯಲ್ ಬಗ್ಗೆ.
ಅಂದರೆ ಒಂದು ಹ್ಯೂಮನ್ ನೇಚರ್ನ ತುಂಬ ಬ್ಯೂಟಿಫುಲಿ ಇಲ್ಲಿ ಇಮೋಟ್ ಮಾಡಿದ್ದಾರೆ.
ಹ್ಞೂ
ಈಗ ನಾವು ಮನೇಲಿ ಮನೆಯವ್ರ ಜೊತೆ ಬಿಹೇವ್ ಮಾಡೋ ರೀತಿಗೂ ಪ್ರೊಫೆಷ್ನಲ್ ಲೈಫಲ್ಲಿ ಒಂದು ಪ್ರೊಫೆಷ್ನಲ್ ಸರ್ಕಲ್ ಬಿಹೇವ್ ಮಾಡೋ ರೀತಿ ಎಷ್ಟು ಡಿಫ್ರೆಂಟ್ ಇರುತ್ತೆ, ಆ ಎರಡು ಪಾತ್ರನೂ ಇಲ್ಲಿ ಮೋಲ್ಡ್ ಮಾಡಿದ್ದಾರೆ. ಸೊ ಅವ್ನು ಮನೇಲಿದ್ದಾಗ ತಂದೆ ತಾಯಿ ಅವ್ರಿಗೆ ಕೊಡೋ ಪ್ರೀತಿ ಗೌರವ ಎಷ್ಟಿದೆ ಅದನ್ನು ಕೊಟ್ಟು, ಹೊರಗಡೆ ಪ್ರೊಫೆಷ್ನಲಿ ಎಷ್ಟು ಸೀರಿಯಸ್ ಆಗಿರಬೇಕು ಅವ್ರ ಕೆಲಸದಲ್ಲಿ. ಸೊ ಎರಡು ರೋಲ್ನು ತುಂಬ ಚೆನ್ನಾಗಿ ಪ್ಲೇ ಮಾಡ್ತಿದ್ದಾನೆ. ಐಡಿಯಲ್ ಮ್ಯಾನ್ ಅಂತ ಏನು ಹೇಳ್ತೀವಲ್ಲ, so I feel that character. And ನೀವು ಹೇಳ್ದಂಗೆ ಹೌದು, ವಿಷ್ಣು ಸರ್ ಮಾಡಿದರು and people already know about that character.
ಹ್ಞೂ ಹ್ಞೂ ಹ್ಞೂ
So ಹೌದು, ಕೆಲವೊಂದು ಟ್ರೇಟ್ಸ್ ಅಲ್ಲಿಂದ ಇನ್ಫ್ಲುಯೆನ್ಸ್ ಆಗಿದೆ.
ಇದರಲ್ಲೂ ಕರ್ಣ ತ್ಯಾಗಮೇನ?
ಹೌದು, ಕರ್ಣ ಅನ್ನೋ ಹೆಸರಲ್ಲೇ ಇದೆಯಲ್ಲ, ನಾವು ಕರ್ಣ ಅಂತ ಹೇಳಿದಾಗ it's a giving personality.
ತ್ಯಾಗ. Okay.
So ಖಂಡಿತವಾಗ್ಲೂ ಅದು ಇದ್ದೇ ಇದೆ.
ಹ್ಞೂ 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 ಸೊ ಈ ಸೀರಿಯಲ್ ಆಗುತ್ತೆ, ಸಿನಿಮಾಗಳಾಗುತ್ತೆ, ಮತ್ತೆ ಸೀರಿಯಲ್ಗೆ ಒಪ್ಕೋಬೇಕು ಅಂತ ಅನ್ಸಿದ್ ಯಾಕೆ?
ನಾನು ಮುಂಚೆನೇದು ತುಂಬ ಸಲ ಹೇಳಿದ್ದೀನಿ, for me it's a platform, I am an actor.
ಹ್ಞೂ
ನನಗೆ ಜನಗಳಿಗೆ ರೀಚ್ ಆಗೋದಕ್ಕೆ ಪ್ಲ್ಯಾಟ್ಫಾರ್ಮ್ ಬೇಕು. I am trying to explore opportunity in a different way.
ಹ್ಞೂ
ಈಗ ಟೆಲಿವಿಷನ್ ಅಂತಲೇ ಆದಾಗ ಪ್ರತಿ ಎರಡೆರಡು ವರ್ಷಕ್ಕೂ ಅಪ್ಡೇಟ್ ಆಗ್ತಾ ಬರ್ತಿದೆ, ಇನ್ ಟರ್ಮ್ಸ್ ಆಫ್ ಮೇಕಿಂಗ್ ಆಗಲಿ, ಇನ್ ಟರ್ಮ್ಸ್ ಆಫ್ ಪ್ರೆಸೆಂಟೇಷನ್, ಪ್ರತಿಯೊಂದು ಇದರಲ್ಲೂ.
ಹ್ಞೂ ಹ್ಞೂ ಹ್ಞೂ
So I am trying to explore that. Cinema, it's another platform in the same field ಅಷ್ಟೇ. ಸೊ ಲೈಕ್ ನಾನು ಅಲ್ಲೂ ಸಿನಿಮಾದಲ್ಲೂ ಆ್ಯಕ್ಟರೇ, ಸೀರಿಯಲ್ಲೂ ಆ್ಯಕ್ಟರೇ. It's a medium for me. ಎಲ್ಲಿ ನನಗೆ ಎಕ್ಸ್ಪ್ಲೋರ್ ಮಾಡೋ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ ಅದನ್ನು ಮಾಡ್ತಾ ಹೋಗ್ತೇನೆ. As per I know, like ಈಗಲೂ ಕೂಡ ಸಿನಿಮಾನೂ ನಡೀತಿದೆ ಆ್ಯಂಡ್ ಈಗ OTT ಅನ್ನೋ ಒಂದು ಹೊಸ ವೇವ್ ಸ್ಟಾರ್ಟ್ ಆಗಿದೆ.
ಹ್ಞೂ
So I want to be present in every field. ನಾನು OTT ಮಾಡಬೇಕು ಅಂತ ಇದೆ, ಟೆಲಿವಿಷನ್ ಮಾಡಬೇಕು ಅಂತ ಇದೆ, ಸಿನಿಮಾನೂ ಮಾಡಬೇಕು ಅಂತ ಇದೆ. End of the day we have to reach people, so we have to choose medium ಅಷ್ಟೇ.
ಹ್ಞೂ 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 because ಏನಕ್ಕೆ ಕೇಳ್ತೀನಿ ಅಂದರೆ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗೋದೇನು ಅಂತಂದರೆ, ಈಗ ಸಿನಿಮಾಗೆ ಅಂತಲೇ ಒಂದಷ್ಟು ಫಿಟ್ನೆಸ್ ಮಾಡ್ಕೊಂಡಿರ್ತಾರೆ, ಒಂದಷ್ಟು ಬಾಡಿ ಮಾಡ್ಕೊಂಡಿರ್ತಾರೆ, ನೆಕ್ಸ್ಟ್ ಅದರಲ್ಲಿ ಕಂಟಿನ್ಯೂ ಮಾಡಬೇಕು ಅನ್ನೋದೊಂದು ಇದ್ದೇ ಇರುತ್ತೆ. ಸೊ ಎಲ್ಲೋ ಕೆಲವೊಂದು ವರ್ಕ್ ಆಗಲಿಲ್ಲ ಅನ್ನೋದು ಕಾರಣಕ್ಕೆ ಮತ್ತೆ ವಾಪಸ್ ಬರುವಂಥ ಸಿಚುಯೇಷನ್ ಕ್ರಿಯೇಟ್ ಆಗುತ್ತಾ ಅನ್ನೋದು ಒಂದಷ್ಟು ಜನರ ಒಂದು ಪ್ರಶ್ನೆ ಆಗಿರುತ್ತೆ.
ಪರ್ಸ್ಪೆಕ್ಟಿವ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಾನು ಬದುಕ್ತಿರೋ ಲೈಫು ನನ್ನ ಪರ್ಸ್ಪೆಕ್ಟಿವ್ ಮೇಲಿದೆ. ಓಕೆ, if in case ಯಾರಾದರೂ ಏನಾದರೂ ಮಾತಾಡಿದ್ರೆ they would have seen this in their perspective ಅಷ್ಟೇ. ಸೊ ಅದನ್ನು ಜಸ್ಟಿಫೈ ಅಂತೂ ಮಾಡೋಕ್ಕಾಗಲ್ಲ. End of the day there is no loss or no gain ಲೈಫಲ್ಲಿ. It's a journey, you have to keep exploring. ಆ ಎಕ್ಸ್ಪ್ಲೋರೇಷನಲ್ಲಿ ನೀವು ಎಷ್ಟು ಬೆಸ್ಟ್ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. So it's kind of opportunity ಬಂದಾಗ ಅದನ್ನು ಎಕ್ಸೆಪ್ಟ್ ಮಾಡಿ, try to do your best and try to move on. ಗೆದ್ದ ತಕ್ಷಣ ನೀವು ಅಲ್ಲೇ ಸ್ಟಕ್ ಆಗಲ್ಲ, you will again look for something new. And ಗೆಲುವು ಅನ್ನೋದು ಅದು ಕೆಲವು ಕ್ಷಣದ ಒಂದು ಜಾಯ್ ಅಷ್ಟೇ. ಸೋಲ್ ಅನ್ನೋದು ಒಂದು ದೊಡ್ಡ ಪಾಠ ಅಂತ ಹೇಳ್ತಾರಲ್ಲ, so it's just about that.
But ಗೆದ್ರೆ ಗ್ರಾಫ್ ಚೇಂಜ್ ಆಗುತ್ತೆ.
Yes, but you will not change the platform ಅಲ್ವಾ? You will again be there. Of course ನಿಮಗೆ ಗೆಲುವು ಅನ್ನೋದು to make sure what you are doing is perfect ಅಂತ ಒಂದು ಅಶ್ಯೂರೆನ್ಸ್ ಅಷ್ಟೇ. It's not the destination. ಪ್ರತಿಯೊಂದು ಗೆಲುವು ಅಂತ್ಯ ಅಲ್ವಲ್ಲ, ಅದು ಒಂದು ಅಶ್ಯೂರೆನ್ಸ್ ಅಷ್ಟೇ. Okay, you are doing it right, do it even more right the next time. So I take it like that.
Yes, ಈಗ ಒಳ್ಳೊಳ್ಳೆ ಸೀರಿಯಲ್ ಕೊಟ್ಟಾಗ ಸೊ ನೆಕ್ಸ್ಟ್ ಸೀರಿಯಲಲ್ಲಿ ಜನಗಳಿಗೆ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಯಾವ ಥರ kiran raj ಅವ್ರು ಕಾಣಿಸ್ಕೋಬೋದು ಅಂತ. ಸೊ ಸಿನಿಮಾ ಕತೆಗಳ ಆಯ್ಕೆಲಾಗಲಿ ಸೀರಿಯಲ್ ಕತೆಗಳ ಆಯ್ಕೆ ಆಗಲಿ ಯಾವ ರೀತಿಯಾಗಿ ಒಂದು ಚೂಸ್ ಮಾಡೋದು ನೀವು?
ಆಡಿಯನ್ಸ್ ನಮಗೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದ್ದಾರೆ ಎರಡಕ್ಕೂ. ಟೆಲಿವಿಷನ್ ಆಡಿಯನ್ಸ್ ಏನಿದ್ದಾರೆ, they are more into household topics or household subjects. So ಅಲ್ಲಿ ಆದಷ್ಟು ಮನೆ ಒಳಗಡೆ ನಡೆಯುವಂಥ ವಿಷಯ ಜಾಸ್ತಿ ಇರಬೇಕು. Because ಮನೆಯವರೆಲ್ಲ ಅಥವಾ ಫ್ಯಾಮಿಲಿ ಜೊತೆಲಿ ನೋಡಿದಾಗ ಅವ್ರಿಗೆ ರೆಸೆಂಬ್ಲೆನ್ಸ್ ಇರಬೇಕು ಅಥವಾ ರಿಪ್ರೆಸೆಂಟೇಷನ್ ಅಲ್ಲಿ ಕಾಣಬೇಕು. ಸೊ ಆ ಥರದ ಒಂದಷ್ಟು subject which can be relatable to every character in the house. ತಾಯಿಗೂ ಅದು ರಿಲೇಟ್ ಆಗಬೇಕು, ತಂದೆಗೂ ರಿಲೇಟ್ ಆಗಬೇಕು, ಮಗನಿಗೂ ರಿಲೇಟ್ ಆಗಬೇಕು, ತಂಗಿಗೂ ರಿಲೇಟ್ ಆಗಬೇಕು. ಆ ಥರದ ಕ್ಯಾರೆಕ್ಟರ್. ಸಿನಿಮಾ ಅಂತ ಬಂದಾಗ ಎಕ್ಸ್ಪ್ಲೋರೇಷನ್ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಮನೆಯಿಂದ ಹೊರಗಡೆ ಬಂದು ನಡೆಯುವಂಥ ಆ್ಯಕ್ಟಿವಿಟೀಸ್ ಜಾಸ್ತಿ ಇಟ್ಕೊಂಡು ಅಥವಾ ಆ ಥರ ಸಬ್ಜೆಕ್ಟ್ ಇಟ್ಕೊಂಡು I go with that.
Okay okay. So ಈಗ ಈ ಸೀರಿಯಲಲ್ಲಿ ನಾರ್ಮಲ್ ಎಲ್ಲ ಸೀರಿಯಲಲ್ಲಿ ನಾವು ನೋಡೋದಾದರೆ ಈ ಹೆಣ್ಮಕ್ಳು ಅಳ್ಸೋದನ್ನ ನಾವು ನೋಡ್ಬೋದು. ಕೆಲವೊಂದು ಎದುರಾಗುವಂಥ ಸಿಚುವೇಶನ್ಗಳು ನಿಮಗೆ ಮೇ ಬಿ ಆಡಿಯನ್ಸ್ಗಳಲ್ಲಿ ಕಣ್ಣೀರು ತರಿಸ್ಬೋದಾ ಅಂತ?
ಅಫ್ಕೋರ್ಸ್, ಈಗ ಒಂದು ಕ್ಯಾರೆಕ್ಟರ್ ಅಂತ ಅಂದಮೇಲೆ ಎಲ್ಲ ಇಮೋಷನ್ಸು ಅಲ್ಲಿ ಇದ್ದೇ ಇರುತ್ತೆ. ಹೌದು, ಇರುತ್ತೆ, ಒಂದಷ್ಟು ಸಿಚುವೇಶನ್ಸ್ ಇರುತ್ತೆ. ಆ್ಯಂಡ್ ಮೆನ್ do CRY. ಯಾರು ಅಳಲ್ಲ, ಯಾರು ಮುಂದೆ ಅಳಲ್ಲ ಅಷ್ಟೇ, ಅಳ್ತಾರೆ.
ಬಟ್ ಸೀರಿಯಲ್ ನೋಡ್ತಾ ಇವ್ರು ಕಣ್ಣೀರು ಹಾಕೋದು ಕಮ್ಮಿ ಅಂತ.
ಹಾಂ, ಕ್ಯಾರೆಕ್ಟರ್ಸ್ ವೈಸ್. ಬಟ್ ಇಲ್ಲ, ಆ ಥರ ಇಮೋಷನ್ಸ್ ಒಂದಷ್ಟು ಪ್ಯಾಕ್ಡ್ ಆಗಿದೆ.
ಎಸ್ ಎಸ್. ಹ್ಞೂ
ಆ್ಯಂಡ್ ಸಿ, ಅಳು ಅನ್ನೋದು ನಿಮಗೆ ಎರಡು ಕಾರಣಕ್ಕೆ ಬರ್ಬೋದು. ಒಂದು, when you are trying too hard but still not getting it, ಆಗ why I am failing, ಆ ರೀಸನ್ಗೆ ಒಂದು ಕಣ್ಣೀರು ಹಾಕ್ತಾರೆ. ಇಲ್ಲ ಅಂತಂದಾಗ ತುಂಬ ಖುಷಿ ಆಗುತ್ತಲ್ಲ, after such a long struggle or after so much of battle when you achieve what you want, ಆಗಲೂ ಕಣ್ಣೀರು ಬರುತ್ತೆ. ಸೊ ಕಣ್ಣೀರಿಗೆ ಇಮೋಷನ್ಸ್ ರಿಯಾಕ್ಟ್ ಮಾಡೋಕ್ಕೆ ಗೊತ್ತಾಗದೇ ಇದ್ದಾಗ ಬರೋದು. ಸೊ ನೀವು ಯಾವಾಗ ಅಳೋದು ಅಂತಂದರೆ ಇನ್ನೇನು ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗದೇ ಇದ್ದಾಗ ಅಳ್ತೀರ. ಸೊ ಆ ಥರದ್ದು ಒಂದಷ್ಟು ಬೇರೆ ಬೇರೆ ಸಿಚುವೇಶನ್ ಇರುತ್ತೆ. ಸೊ ಕೆಲವು ಸಲ ಆಡಿಯನ್ಸ್ ಖುಷಿಗೂ ಅಳ್ಬೋದು, ಕೆಲವು ಸಲ ದುಃಖಕ್ಕೂ ಅಳ್ಬೋದು.
ಹ್ಞೂ ಹ್ಞೂ ಎಸ್, ಓಕೆ. ಈಗ ಸೀರಿಯಲ್ ಶೂಟ್ ಅವೆಲ್ಲ ಅಂತ ಅಂದಾಗ ಕೆಲವೊಂದು ಕಂಟಿನ್ಯೂ ಶೂಟ್ ಇರುತ್ತೆ, ಕೆಲವೊಂದು ಹೆಕ್ಟಿಕ್ ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಏನಾದರೂ ಮಿಸ್ ಮಾಡ್ಕೊಳ್ತೀನಿ ಅಂತ ಅನ್ನೋದು ಅನ್ಸುತ್ತಾ? ಫ್ಯಾಮಿಲಿ ಆಗಿರ್ಬೋದು, ಜಿಮ್ ಆಗಿರ್ಬೋದು, ನಿಮ್ಮ ಒಂದು ಪರ್ಸ್ನಲ್ ಲೈಫ್ ಆಗಿರ್ಬೋದು.
ಇಲ್ಲ, ನಂದು ಕಂಪ್ಲೀಟ್ಲಿ ಸಿಸ್ಟಮ್ಯಾಟಿಕ್ ಆಗಿದೆ, like my schedule, timing, everything. So ನನ್ನ ಮಿಸ್ ಔಟ್ ಏನೂ ಆಗ್ತಾಯಿಲ್ಲ. I am a person who try to live life to the fullest, so I make sure I have time for everything. And ಅದು ಯಾವುದೇ ಒಂದು ವಿಷಯಕ್ಕಾಗಲಿ ನಾವು ಟೈಮ್ ಮಾಡ್ಕೊಂಡು ಹಾಗೆ, ನಾವು ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದರೆ ಟೈಮ್ ಆ್ಯಕ್ಚುಲಿ ಇರಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ನೀವು ಟೈಮ್ಗೆ ಊಟ ಮಾಡ್ತೀರಾ, ಟೈಮ್ಗೆ ನಿದ್ದೆ ಮಾಡ್ತೀರಾ, ಎಲ್ಲ ಹಾಗೆ ಆಗುತ್ತೆ. It's about how to you plan.
ಒಟ್ನಲ್ಲಿ ಯಾವುದ್ಯಾವುದಕ್ಕೆ ಏನೇನು ಕೊಡಬೇಕು ಅದಂತೂ ಪಕ್ಕಾ ಪ್ಲ್ಯಾನ್.
Yes. ಹೌದು.
ಎಸ್. ಹಿಂದೆ ಬೇರೆ ಚಾನಲ್ಗಳ ಮೂಲಕ ಕಾಣಿಸ್ಕೊಂಡಿದ್ರಿ, ಝೀನಲ್ಲಿ ಒಂದು ರಿಯಾಲಿಟಿ ಶೋ ಮಾಡಿದ್ರಿ, ಈಗ ಫಸ್ಟ್ ಸೀರಿಯಲ್ ಆ್ಯಂಡ್ ಹೊಸದಾಗಿ ಝೀ ಬೇರೆ ಕಾಣಿಸ್ಕೊಳ್ತಾ ಇದೆ ಇವಾಗ. ಸೊ ಎಷ್ಟು ಎಕ್ಸೈಟ್ ಇದೆ ಝೀ?
ಎಕ್ಸೈಟ್ ಅನ್ನೋದಕ್ಕಿಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. Excite in the sense, obviously ನಾನು ಆ ಸ್ಯಾಚುರೇಷನ್ ಲೆವೆಲಲ್ಲಿ ಇದ್ದೀನಿ, like I don't get excited for things, but ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅಂದರೆ ಝೀಯಲ್ಲಿ what I discovered is the way they put in efforts. ಈಗ ಅವರು ಗ್ರೌಂಡ್ ಲೆವೆಲಲ್ಲಿ ಏನು ಸರ್ವೆ ಮಾಡ್ತಾರೆ ಅಥವಾ ಗ್ರೌಂಡ್ ಲೆವೆಲಲ್ಲಿ they try to know what people want. ಅಂದರೆ randomly they don't push any topic on to the public. ಅವ್ರು ಏನು ಮಾಡ್ತಾರೆ, ಜನಗಳ ಹತ್ರನೇ ವಿಚಾರಿಸ್ತಾರೆ. ಓಕೆ, ಅವ್ರು ಯಾವ ಥರ ಸಬ್ಜೆಕ್ಟ್ ನೋಡಬೇಕು ಅಂತ ಇದ್ದಾರೆ, ಅಥವಾ ಯೂಶ್ವಲಿ ಒಂದು ಫ್ಯಾಮ್ಲಿ ಜೊತೆಲಿ ಕೂತ್ಕೊಂಡಾಗ what they want to watch. So ಈ ಥರ ಸರ್ವೆ ಮಾಡಿ ಅದರಿಂದ ಒಂದು ಸ್ಟೋರಿ ರೆಡಿ ಮಾಡಿ and they work on the story. Last shoot stage ತನಕನೂ ಅದರಲ್ಲಿ ರೀವರ್ಕ್ ಆಗ್ತಾನೆ ಇರುತ್ತೆ. And the number of people involved. ಈಗ ಆಬ್ವಿಯಸ್ಲಿ ಟೆಲಿವಿಷನ್ ಅಂದರೆ ಮೇನ್ ಆ್ಯಕ್ಟರ್ಸ್ ಒಂದಷ್ಟು ಜನ ಕ್ಯಾರೆಕ್ಟರ್ಸ್ ಕಾಣ್ಬೋದು, but there's a huge crowd behind making a show. So ಪ್ರತಿಯೊಬ್ಬರು ಆ ಡೆಡಿಕೇಶನ್ ಏನಿದ್ದಾರೆ, like they have not taken anything casually. ಆ ಸೀರಿಯಸ್ನೆಸ್ ನನಗೆ ತುಂಬ ಇಷ್ಟ ಆಗುತ್ತೆ. And I love working with such kind of people where ಪ್ರತಿಯೊಬ್ಬರೂ ಒಂದು ಡೆವಲಪ್ಮೆಂಟ್ ಅಥವಾ ಇಂಪ್ರೂವ್ಮೆಂಟ್ಗೋಸ್ಕರ ವರ್ಕ್ ಮಾಡ್ತಿದ್ದಾರೆ ಅಂದಾಗ ಅದು ಆಬ್ವಿಯಸ್ಲಿ ಹ್ಯಾಪಿ ಫೀಲ್ ಆಗುತ್ತೆ.
ಎಸ್, ಆ್ಯಂಡ್ ಕರ್ಣ ಅನ್ನೋ ಒಂದು ಟೈಟಲ್ ಇದೆಯಲ್ಲ, ಇದು ತುಂಬ ಕನೆಕ್ಟ್ ಆಗುವಂಥ ಟೈಟಲ್. ಸೊ ಕರ್ಣ ಅಂತಿದ್ದಂಗೆ ನಿಮಗೆ ಮಹಾಭಾರತದ ಕ್ಯಾರೆಕ್ಟರ್ ನೆನಪಾಗುತ್ತೆ ಇಲ್ಲ ವಿಷ್ಣು ಸರ್ ಕ್ಯಾರೆಕ್ಟರ್ ನೆನಪಾಗುತ್ತೆ?
ಕರ್ಣ ಅನ್ನೋದು ತುಂಬ ಯೂಸ್ಡ್ ಅಥವಾ ತುಂಬ ನೋನ್ ನೇಮ್. ಸೊ ಈಗ ಹೇಳಿದ ಹಾಗೆ ನಾರ್ತ್ ಸೌತ್ ಎಲ್ಲ ಕಡೆ ಆ ಹೆಸರು ಗೊತ್ತಿದೆ. ಸೊ ನಿಮ್ಮ ಪ್ರಶ್ನೆಗೆ ಈಗ ಸೌತಲ್ಲಿ ನೀವು ನಮ್ಮ ಕರ್ನಾಟಕದಲ್ಲಿ ಕೇಳಿದ್ರೆ ಆಬ್ವಿಯಸ್ಲಿ ವಿಷ್ಣು ಸರ್ ನಮಗೆ ನೆನಪಾಗ್ತಾರೆ, ಅಥವಾ ಬೇರೆ ಯಾವುದೋ ಒಂದು ಪಾರ್ಟಲ್ಲಿ ಕೇಳಿದ್ರೆ ಮಹಾಭಾರತದಿಂದ ಕರ್ಣ ನಮಗೆ ನೆನಪಾಗ್ತಾರೆ. End of the day it's about the name and the characteristics related to the name. So Karna ಅಂತ ಅಂದಾಗ ನಾವು ಆಗಲೇ ಹೇಳಿದ ಹಾಗೆ it's a giving personality.
ಇನ್ಮೇಲೆ ಬಹುಶಃ ಕರ್ಣ ಅಂತ ಅಂದರೆ kiran raj ನೆನಪಾಗ್ಬೋದೇನೋ ಆಫ್ಟರ್ ಸೀರಿಯಲ್.
<laughs> Hope ಅಂದರೆ I'll take it as a compliment. Obviously ಈಗ ಜನಗಳು ಕ್ಯಾರೆಕ್ಟರ್ ಹೆಸರಿಂದ ನಿಮ್ಮನ್ನ ರೆಕಗ್ನೈಸ್ ಮಾಡ್ತಿದ್ದಾಗ ಅಷ್ಟು ಅವ್ರಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ. So it's kind of a plus ಅಂತ ಅನ್ಕೋಬೋದು.
ಓಕೆ, ಈಗ ಸೀರಿಯಲ್ನಲ್ಲಿ ಕೆಲವೊಂದಷ್ಟು ಎಮೋಷನ್ಸ್ ಎಲ್ಲ ಒಂದು ನೋಡಿದ್ದೀವಿ, ನಿಮ್ಮನ್ನು ಯಾವ ರೀತಿಯಾಗಿ ಇದೆಲ್ಲ ನಡ್ಸ್ಕೋತಾರೆ ಫ್ಯಾಮಿಲಿಯವರು ಅಂತ. ರಿಯಲ್ ಲೈಫಲ್ಲಿ ಏನಾದರೂ ನಡೆದಿದೆಯಾ ಆ ಥರ?
ಯಾವ ಥರ?
ಕ್ಯಾರೆಕ್ಟ್ರಲ್ಲಿ ಇರೋ ಥರ ಏನಾದ್ರು ರಿಯಲ್ ಲೈಫಲ್ಲಿ ಬೇರೆ ಕಡೆಯಿಂದ ಆಗಿರ್ಬೋದು, ಫ್ಯಾಮಿಲಿಯಿಂದ ಆಗಿರ್ಬೋದು.
ನೋ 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 ನೋ. ಅಂದರೆ ನನ್ನ ಲೈಫ್ ಕಂಪ್ಲೀಟ್ಲಿ ಆಪೋಸಿಟ್ ಇದೆ what I portray on screen. On screen ನಾನು ಆ ಕ್ಯಾರೆಕ್ಟರ್ನ ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೊಂಡು I try to behave like that, but ಇಲ್ಲ, ಪರ್ಸ್ನಲ್ ಲೈಫಲ್ಲಿ I don't have similarities.
ಆ ಥರ ಏನಾಗಿಲ್ಲ. ಓಕೆ, ಸೊ ಇಲ್ಲಿ ತುಂಬ calm down doctor ನೀವು.
Similarities in the sense ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ಬೋದು. For example, the way I respect my parents, ನಾನು ಸೇಮ್ ಪರ್ಸ್ನಾಲಿಟಿ ಇಲ್ಲಿ ನೋಡಿದ್ದೀನಿ.
ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಡ್ತೀರಾ?
ಹಾಂ,
ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಡ್ತೀರಾ?
ರೆಸ್ಪೆಕ್ಟ್ ಇನ್ the sense ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಡ್ತೀನಿ ಅಂತಲ್ಲ, ಆಬ್ವಿಯಸ್ಲಿ ಆ ಥರ ಸಿಚುವೇಶನ್ಸ್ ಇದೆ. ಅಂದರೆ ಅದು ಡೈಲಿ ರೂಟೀನ್ ಅಂತ ಅಲ್ಲ, ಮಾಡ್ಕೊಟ್ಟಿದ್ದೀನಿ. Like breakfast I prepare, I do everything,
ಮಾಡಿಕೊಟ್ಟಿದ್ದೀರಾ. ಏನು ತುಂಬ ಚೆನ್ನಾಗಿ ಮಾಡ್ತೀರಾ? Veg non veg?
anything, ಎರಡೂ, anything I cook well.
Yes, ಒಟ್ನಲ್ಲಿ ಆ ಥರ ಒಂದು respect in the way of respect ಇದ್ದೇ ಇರುತ್ತೆ.
ಹಾಂ, ಹೌದು. ಅಂದರೆ down the lane, this is what I have understood: the more you respect your family, the more happy you will be.
Kannada serial ಮೂಲಕ ಮತ್ತೆ ಎಂಟರ್ಟೈನ್ ಮಾಡೋಕ್ಕೆ ಜನಗಳಿಗೆ ಬರ್ತಾ ಇದ್ದೀರಾ. ಸೊ ಸೀರಿಯಲ್ ಮೂಲಕ, ಕರ್ಣನ ಮೂಲಕ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನ?
ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅಂತಂದರೆ, I wanted to reach everyone. ಈಗ ರೂರಲ್ ಬೆಲ್ಟ್ ಆಗಲಿ ಅಥವಾ ಅರ್ಬನ್, ಪ್ರತಿಯೊಬ್ಬರಿಗೂ I need to reach. And cinema ಇದೆ, I agree, cinema is going good, but ಈಗ ನೀವು ರೂರಲ್ ಒಂದಷ್ಟು ಜಾಗಕ್ಕೆ ಹೋದರೆ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ರಿಮೂವ್ ಆಗಿದೆ ಆ್ಯಂಡ್ ಆಕ್ಸೆಸಿಬಿಲಿಟಿ ಟು ಸಿನಿಮಾ ಒಂದಷ್ಟು ಡ್ರಾಪ್ ಆಗಿದೆ, and there are other platform to watch films like OTT. So end of the day ಸಿನಿಮಾನೂ ಕೂಡ ನಿಮಗೆ ಸ್ಮಾಲ್ ಸ್ಕ್ರೀನ್ಗೆ ಬಂದಿದೆ. ಆ್ಯಂಡ್ ರೂರಲ್ ಇನ್ನೂ serials, they are trending, like people watch serials. So ನನಗೆ ಒಂದು ತುಂಬ ಒಳ್ಳೆ ಮೀಡಿಯಮ್. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮೂರಲ್ಲೇ ಮದರ್ನಳ್ಳಿ ಅಂತ ಊರು, ಅಲ್ಲಿ ನಮ್ಮ ಅಜ್ಜಿ ಇದ್ದಾರೆ. ಅವ್ರಿಗೆ ನನ್ನ ದಿನ ನೋಡೋದಕ್ಕೆ ಅದು ಒಂದೇ ತುಂಬ ಯೂಶುವಲ್ ಅವಕಾಶ, ಲೈಕ್ ಆ ಊರಲ್ಲಿ ಎಲ್ಲರಿಗೂ. So they all started missing me out, and this is the best way to reach everyone ಅಂತ ನಂಗೆ ಫೀಲ್ ಆಗುತ್ತೆ. Because see, within my career span ನಾನು ಸಿನಿಮಾನೂ ಮಾಡಿದ್ದೀನಿ, I have done serials, but reach ಅನ್ನೋದು, ಆ್ಯಕ್ಚುಲ್ ಗ್ರೌಂಡ್ ಲೆವೆಲ್ ರೀಚ್ ಏನಿದೆ, we have to agree, ಟೆಲಿವಿಷನಲ್ಲಿ ಜಾಸ್ತಿ ಇದೆ.
S S
So end of the day, being an entertainer, being an artist, reach ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಸೊ ಇನ್ನೊಂದು ಕ್ವಶನ್ ಕೇಳೋದಾದರೆ, ಸೀರಿಯಲ್ ಆದಮೇಲೆ ಸಿನಿಮಾ ಮಾಡಿದಾಗ ಆಗಲಿಲ್ಲ ಅಂತಂದರೆ ಕೆಲವೊಂದು ಸೀರಿಯಲ್ ಫೇಸ್ ಅದು ಆಗಬರಲ್ಲ ಅನ್ನೋ ಯಾವ್ದಾದ್ರು ಕಮೆಂಟ್ಗಳು ಪಾಸ್ ಆಗಿರೋದಿದೆಯಾ?
ಇಲ್ಲ, maybe I didn't come across any situation ಆ ಥರ, because continuously I been working in films and ಟೆಲಿವಿಷನಲ್ಲೂ. C, ಎಲ್ಲ ಅದು ವರ್ಕ್ ಆಗಬೇಕು ಅಂತ ಏನಿಲ್ಲ, ಅಥವಾ ನನಗೆ ಇಷ್ಟ ಆಗಿರೋದು ಜನಗಳಿಗೆ ಇಷ್ಟ ಆಗಬೇಕು ಅಂತ ಇಲ್ಲ. ಸಿನಿಮಾ ಅನ್ನೋದು where thousand different personalities are watching a single product, so thousand perspective, thousand opinions ಇದ್ದೇ ಇರುತ್ತೆ ಅಲ್ಲಿ.
It's about that one product and one project. So ಅದು ಹಾಗೆ ಆಗುತ್ತೆ. There is life, there is time, there is opportunity. It's about keep working ಅಷ್ಟೇ.
Yes, nice. ಜನಗಳು ಒಂದು 2.5 ಮಂತ್ಸಿಂದ ಕಾಯ್ತಾ ಇದ್ರು, ಪ್ರೋಮೋ ರಿಲೀಸ್ ಆದಮೇಲೆ ಕರ್ಣ ಯಾವಾಗ ಬರ್ತಾರೆ, ಡಾಕ್ಟ್ರನ್ನ ಯಾವಾಗ ನೋಡೋದು ಅಂತ. So June 16 the time.
ಹೌದು.
ಸೊ ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳ್ತೀರಾ?
ತುಂಬ ಪ್ರೀತಿಯಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ, ತುಂಬ ಧೈರ್ಯ ತುಂಬಿದ್ದೀರಾ ಈ ಒಂದು ಜಾಗದಲ್ಲಿ ತುಂಬ ನಿಂತ್ಕೊಳ್ಳೋದಕ್ಕೆ ಆ್ಯಂಡ್ ನಿಮಗೆ ರೀಚ್ ಆಗೋದಕ್ಕೆ. ಸೊ ಇದೇ 16ನೇ ತಾರೀಕಿಂದ 8 ಗಂಟೆ ದಿನ ನಿಮ್ಮ ಮನೆಗೆ ನಾನು ಬರ್ತಾಯಿದ್ದೀನಿ ಕರ್ಣ ಆಗಿ. ಸೊ ದಯವಿಟ್ಟು ನೋಡಿ, ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ನಮ್ಮ ಕೈಲಿ, ನಮ್ಮ ಇಡೀ ತಂಡದ ಕೈಲಿ ಏನೆಲ್ಲ ಬೆಸ್ಟ್ ಆಗುತ್ತೆ, will be doing to entertain you all.